ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ನಿಮ್ಮ ಭಕ್ತ ಸಮೂಹವದು ಕಾಯುತಿಹರು ತಂದೆ, ಭಕ್ತರ ಇಚ್ಛೆಯ ಪೂರೈಸಿ ದರ್ಶನ ಕೊಡು ಗುರುವೇ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ನಿಮ್ಮ ನಾಮವ ಮನದಿ ಜಪಿಸುತಿಹರು ಪ್ರಭುವೇ, ದೃಷ್ಟಿಯದು ನಿಮ್ಮನ್ನು ಹುಡುಕುತಿಹದು ತಂದೆ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ಪಂಚಾಮೃತವ ತಂದಿಹರಯ್ಯ, ರುದ್ರಾಭಿಷೇಕಕ್ಕಾಗಿ ಕಾದಿಹರಯ್ಯ, ಬಿಲ್ವಪತ್ರೆಯಲ್ಲಿ ಪೂಜಿಹರಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ಮಡಿಯ ವಸ್ತ್ರದಿ ಸಿಂಗರಿಸಿಹರಯ್ಯ, ರುದ್ರಾಕ್ಷಿ ಮಾಲೆಯ ಧರಿಸಿಹರಯ್ಯ, ಗಂಧವ ಲೇಪಿಸಿ ನೋಡುತಿಹರಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ಘಂಟಾನಾದವು ಮೊಳಗುತಿಹುದು ಅಯ್ಯ, ಆರತಿಗಾಗಿ ದೀಪವು ಬೆಳಗುತಿಹುದಯ್ಯ, ಸುಗಂಧ ಪುಷ್ಪಗಳು ಸ್ವಾಗತವ ಕೋರುತಿಹುದಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ಕೊಟ್ಟೂರಿನ ದೊರೆಯು ನೀವಯ್ಯ, ನಿಮಗೆ ಸರಿಸಾಟಿ ಇಲ್ಲವಯ್ಯ, ಸರಿಯೆಂದವರ ಹಲ್ಲು ಮುರಿಯಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ನಂಬಿಯಕ್ಕನ ಭಕ್ತಿಗೆ ಒಲಿದಿರಯ್ಯ, ಅಕ್ಬರ್ ಬಾದುಷನಿಗೆ ಮಹಿಮೆ ತೋರಿದರಯ್ಯ, ಸರ್ವಧರ್ಮಗಳ ತಮ್ಮತ್ತ ಸೆಳೆದಿರಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ, ನಕ್ಷತ್ರಗಳ ಮೇಲಿನ ಮೌಢ್ಯವ ತೊರೆದಿರಯ್ಯ, ಹಸಿದವರಲ್ಲಿ ತಾನಿರುವೆರೆಂದು ಹೇಳಿದಿರಯ್ಯ, ಭಕ್ತರಿದ್ದಲ್ಲಿಗೆ ತಾನೊಲಿದು ಬರುವಿರಯ್ಯ. ಏಳು ಏಳಯ್ಯ ಗುರುಬಸವ ಬೆಳಗಾಯಿತೇಳಯ್ಯ. ಹಾಡಿರುವವರು ಜಿ ಆರ್ ಬಸವರಾಜೇಶ್ವರಿ, ರಚನೆಕಾರರು ಜಿ ಆರ್ ಬಸವರಾಜೇಶ್ವರಿ. ಶ್ರೀ ಗುರು ಬಸವೇಶ್ವರಾಯ ನಮಃ.